Vikram Gowda ನೋಡಿದ್ದೀರಾ ಮುಂಚೆ ಇಲ್ಲೆಲ್ಲ?
ಮುಂಚೆ ನಾನು ನಾವು ಗಣೇಶ್ ಹೋಟ್ಲ್ ಇತ್ತಲ್ಲ hebri ಯಲ್ಲಿ, ಅಲ್ಲಿ ಎಲ್ಲ ಸಪ್ಲೈ ಮಾಡ್ತಿದ್ದೆ ನಾನು ನೋಡಿದ್ದೆ.
ಹೌದು ಹೌದು ಹೌದು. ನೀವು ಹಾಗೆ ಸಪ್ಲೈ ಮಾಡೋದು ಹೇಗೆ ಹುಡುಗ?
ಹೌದೌದು, ಹುಡುಗ ತೊಂದರೆ ಇಲ್ಲ.
ಹಾಂ, ಈಗ ಒಂದು ಈ ಥರ ಮನೆ ಹತ್ರವೇ ಬಂದು ಸಾಯುವಾಗ ಆಯ್ತಲ್ಲ.
ಹೌದು, ಸಾಯುವಾಗ ಮಾಡಿದ್ದೇ ಫಾರೆಸ್ಟ್ ಇಲಾಖೆಯವರು.
ಹ್ಞೂ, ಹೊಡೆದಿದ್ದಾರಂತಲ್ಲ.
ಹಾಂ, ಹೊಡೆದಿದ್ದಾರೆ. ಅವನ ಶೂ ಎಲ್ಲ ಹಾಕೊಂಡು ಮನೆಗೆ ಹೋಗಿ ಒದ್ದು ಅದು ಕೇಳಿದ್ ನಾವು. ಮತ್ತು ಅವನದು ಊಟಕ್ಕೆ ಅನ್ನ ಮಾಡಿದ್ದನ್ನು ಅದು ಚೆಲ್ಲಿ ಹೋಗಿದ್ದಾರೆ.
ಹೌದು,
ಹೌದು, ರೋಷ ಅಂದರೆ ಯಾವುದೇ ನೀವು ಬಂದಾಗ ನೀವು ನಿಮ್ಮಲ್ಲಿ ಮಾತಾಡುವಾಗ ನೀವೊಂದು ನಮ್ಮ ಪರವಾಗಿ ನೀವು ಬಂದಿದ್ದೀರಿ ಅಂತ ನಿಂತಾಗ ನಾನು ನಿಮ್ಮಲ್ಲಿ ಮಾತಾಡಲೇಬೇಕಲ್ಲ.
ಅದು ಅವನಿಗೆ ರೋಷ. ಅವನಿಗೆ ಬಂದು ಮಾತಾಡಿದಾಗ ಮಾತಾಡಿದ್ದಾನೆ, ಅದಕ್ಕೆ ಹಿಂಸೆ ಕೊಟ್ಟದ್ದು.
ಮಾತಾಡಿ ಹಿಂಸೆ ಕೊಟ್ಟಿದೆ. ಆವಾಗ ನಾನು ಮೊದಲು ಇನ್ನು ಡಿ ಎಫ್ ಇದ್ದರು.
ಹ್ಞೂ,
ಹೌದು, ಅದು ಇಲ್ಲಿ ಮುಟ್ಲುಬಾಡಿಯಲ್ಲಿ ಒಂದು ಮೀಟಿಂಗ್ ಆಯಿತು.
ಹಾಂ
ಮೀಟಿಂಗಲ್ಲಿ ಅವನು ಮಾತಾಡಿದ.
ಹಾಂ,
ಮಾತಾಡಿದಾಗೆ ಅವನ ಮೇಲೆ ಕಣ್ಣಿಟ್ಟು ಕಣ್ಣಿಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ
ಹೊಡೆದು. ಹಾಂ ಹಾಂ. ಈಗ ಅಧಿಕಾರಿಗಳ ಕಿರುಕುಳ ಎಲ್ಲ ಕಮ್ಮಿ ಆಗಿದೆ ಹೇಗೆ?
ಈಗ ಕಡಿಮೆ ಆಗಿದೆ. ಮತ್ತು ಒಳಗಿಂದ ಒಳಗೆ ಉಂಟಾ ಏನಂತ ಗೊತ್ತಿಲ್ಲ. ಹಾಗೆ ಹೌದು,
ಸ್ವಲ್ಪ ನೋವಾಗುದಿಲ್ವಾ Vikram Gowda ಒಂದು ಇಲ್ಲೇ ಬಂದು ಸಾಯುದು ನೋಡುವಾಗ ನಿಮಗೆ?
ನೋವಾಗ್ತದೆ. ಎಂತ ಮಾಡೋದು, ಜಾತಿ ಮಗ ಅಲ್ಲ. ಈಗ ಎಲ್ಲ ಹೋರಾಟ ಮಾಡಿದ್ದೇನೆ.
ಅಟ್ಲೀಸ್ಟ್ ನಿಮಗೋಸ್ಕರ.
ಇಲ್ಲಾದ್ರೆ ನಾವು ಇಲ್ಲಿ ಅವನ್ನು ಹೋರಾಟ ಮಾಡದಿದ್ದು ಕೂಡ ನಾವು ಇಷ್ಟೋ ತನಕ ಎಲ್ಲೋ ಹೋಗ್ತಿದ್ದೇವೆ ನಾವು. ಹೌದು, ಎಬ್ಬಿಸುದು
ಎಬ್ಬಿಸಿದ್ರು.
ಈಗ ಒಂದು ಈಗ ಇಲ್ಲ.
ಇಲ್ಲ. ನೋಡಿ, ಈಗ ನೋಡಿ ರೋಡ್ ಹೇಗಿದೆ ಅಂತ ನೋಡಿ. ನೀವೇ ನಡ್ಕೊಂಡು ಬಂದಿಲ್ಲ, ನಿಮಗೆ ನಡ್ಕೊಂಡು ಬರಲಿಕ್ಕೆ ಶೂ ಹಾಕೊಂಡು ಬಂದರೆ ಎಡೆ ಬೀಳ್ತೀರಿ ನೀವು, ಆ ಥರದಲ್ಲಿ ಇದೆ ರೋಡ್.
ಮಳೆಗಾಲ ಹೇಗಿರ್ತದೆ?
ಮಳೆಗಾಲದ ಈ ಸಲ ಒಂದು ಮಳೆ ಬಂತು, ಅದರಲ್ಲಿ ಫುಲ್ ಕೊಚ್ಚಾಕಿ.
ಮೊನ್ನೆ ಮೊನ್ನೆ ಬಂದ ಮಳೆ.
ಹೌದು,
ಹಾಗೆ
ಈಗ ನೋಡಿ ನಮ್ಮ ಮನೆಯಿಂದ ಮೂರು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಶಾಲೆಗೆ, ಇಲ್ಲಿಗೆ ಮಠ ದೇವಸ್ ದೇವಸ್ಥಾನದಲ್ಲಿ ಮಕ್ಕಳು.
ಎಷ್ಟು ದೂರ ಎಷ್ಟು ದೂರ
ಓ, ಇಲ್ಲಿಂದ ಸಾಧಾರಣ ಐದು ಕಿಲೋಮೀಟರ್ ಆಗ್ಬೋದು, ಐದಲ್ಲ ಮೂರು ಕಿಲೋಮೀಟರ್ ಆಗ್ಬೋದು.
ಹೋಗಿ ಬಿಟ್ಟು ಬರುದಾ, ಮತ್ತೆ ಕರ್ಕೊಂಡು ಬರುದು?
ಹೌದು, ಅಲ್ಲಿ ಹಾಂ ಕರ್ಕೊಂಡು ಬರಬೇಕು.
ಮಳೆಗಾಲದಲ್ಲಿ ಕಷ್ಟ.
ಮಳೆಗಾಲದಲ್ಲಿ ಎಂತ ಮಾಡ್ತೇವೆ, ರೋಡ್ ಇಲ್ಲದಿದ್ದು ನೋಡಿ ಈಗ ಬೇಕಾದ್ರೆ.
ಈಗ ಅವರು ಹೇಗೆ ನಿಮಗೆ ಸಂಬಂಧಿಕರು ಅವರೆಲ್ಲ?
ಯಾರು?
ಅಲ್ಲಿ ಮೇಲೆ ಮೂರು ಮನೆಯವರು ಇದಾಯ್ತಲ್ಲ, ಯಾರು ನಿಮ್ಮದು?
ಅಣ್ಣನ ಮಕ್ಕಳೆಲ್ಲ. ಹೌದು, ಅಣ್ಣನ.
ಹಾಂ, ಮೂರು ಜನ ಸಹ.
ಹೌದು,
ಇಲ್ಲಿ ಇಲ್ಲಿ ಮೊನ್ನೆ ಡೆತ್ ಆದದ್ದು.
ಮೊನ್ನೆ
ದತ್ತದಲ್ಲಿ ಜಯಂತ ಅಣ್ಣ, ಮತ್ತೊಬ್ಬ ತಮ್ಮಂದಿರು.
ನಾರಾಯಣ ಮತ್ತು ಸುಧಾಕರ್ ಅವರೆಲ್ಲ ಅಲ್ಲೇ ಇದ್ರ ಮೊನ್ನೆ, ಈಗ ಮತ್ತೆಲ್ಲ ಬಂದ್ರ ಈಗ ವಾಪಸ್ ಮನೆಗೆ?
ಹೌದು, ಸುಧಾಕರ್ ಇಲ್ಲ, ಅವರನ್ನು ಕೆಲಸದಲ್ಲಿ ಕೆಲಸಕ್ಕೆ ಹೋದರು.
ಹಾಂ
ಕೆಲಸಕ್ಕೆ ಹೋದಾಗ ವಾಪಸ್ ಅಲ್ಲಿಗೆ ಹೋದಾಗ ವಾಪಸ್ ಕರ್ತು ನೀವು ಅಲ್ಲಿಗೆ ಹೋಗೋದು ಬೇಡ ಅಂತ ಹೇಳಿ.
ಹಾಂ, ಹೇಳಿ, ಯಾರ
ಹೌದು,
ಮನೆಗೆ ವಾಪಸ್ ಬರ್ಲಿಲ್ವಾ
ಮನೇಲಿ?
ಯಾರು ಅಲ್ಲ, ಮನೆಗೆ ಹೋಗುವವರನ್ನು ವಾಪಸ್ ಹಿಂದೆ ಕಳಿಸಿದ್ರು, ಹೋಗಿ
ಅವರು?
ಯಾವಾಗ ಇದು?
ನೀವು ಅಲ್ಲಿಗೆ ಹೋಗೋದು ಬೇಡ, ಸೋಮವಾರ ಜೊತೆಯಾಗಿ ಸೂಟ್ ಆದ ದಿನ ಸಂಜೆ ಹೋಗಬೇಡಿ ಅಂತ.
ಯಾವಾಗ ಇದು? ಸೋಮವಾರ, ಅದೇ ದಿನ, ಅದೇ ದಿನ ಸಂಜೆಯ ಹೋಗಬೇಡಿ ಅಂತ ಹೇಳಿ. ಮನೇಲಿ ಯಾರು ಇರಲಿಲ್ಲ ಅವರು,
ಮನೆಯಲ್ಲಿ ಅಂದರೆ ಅವರ ಅಣ್ಣ ಜಯಂತಣ್ಣ ಅವರ ಮೊಮ್ಮಗನಿಗೆ ಕೈ ಏಟಾಗಿತ್ತು, ಅಲ್ಲಿ ಮಗಳ ಮನೆಗೆ ಬಂದಿದ್ದು.
ಹೆಂಡತಿ ಎಲ್ಲ
ಹೆಂಡತಿ ಎಲ್ಲ ಬಂದಿದ್ದು ಕೆಳಗೆ. ಹೌದು ಹೌದು, ಅಲ್ಲ ಕಳಿಸಿದ್ದಲ್ಲ, ಅಲ್ಲಿ ನೋಡ್ಲಿಕ್ಕೆ ಬಂದದ್ದು.
ಮುಂಚೆನೇ ಬಂದಿದ್ದು, ಇವರು ಮೊದಲೇ ಕಳಿಸಿದ್ದಾರೆ
ಹೌದು, ಮಗನ ನೋಡ್ಲಿಕ್ಕೆ.
ನೋಡ್ಲಿಕ್ಕೆ. ಹಾಂ, ಮಗುವನ್ನು ನೋಡ್ಲಿಕ್ಕೆ. ಆ ಮೂರು ಮನೆಯಲ್ಲಿ ಯಾರು ಇರಲಿಲ್ಲ.
ಯಾರು ಕೆಲಸಕ್ಕೆ ನೋಡಿ ಈಗ ಇಬ್ಬರು ಹೋದರು.
ಇವರಿಬ್ಬರು
ಹೌದು, ಹೋಗ್ತಿದ್ರಲ್ಲ ಹಾಗೆ ಹೋಗಿದ್ದೆ.
ಎಂತ ಕೆಲಸ ಮಾಡುದು
ತೋಟದ ಕೆಲಸ ಎಲ್ಲ. ಹೌದು,
ಅವರು? ಅವರೆಲ್ಲಿ ನಿಂತರು ಮತ್ತೆ ರಾತ್ರಿ?
ಇಲ್ಲಿ ನಿಮ್ಮನೆ ಬಂದ್ರ?
ಮತ್ತು ನಮ್ಮ ಮನೆಗಲ್ಲ, ಅವರದ್ದು ಅಕ್ಕನ ಮನೆ ಇದೆ ಇಲ್ಲಿ, ಜಯಂತನಂದು ತಂಗಿ ಮನೆ ಅಲ್ಲಿ ಕೆಳಗೆ ಕುತ್ತಿಗೆ ಪಕ್ಕದಲ್ಲಿ ಕೂತಿದ್ದೆ.
ಈಗ ವಾಪಸ್ ಹೋದ್ರಂತ ಅಲ್ಲೇ ಇದ್ದಾರೆ?
ಅಲ್ಲಿ ಇದ್ದಾರೆ. ನಿನ್ನೆ ಸಂಜೆ ತನಕ ನನಗೆ ಗೊತ್ತಿದ್ದ ಹಾಗೆ ಅಲ್ಲಿಗೆ ಹೋಗಲಿಕ್ಕೆ ಬಿಡಲಿಲ್ಲ. ಹೌದು ಹೌದು, ಸೋಮವಾರ ಮನೆಯಲ್ಲೇ ಇದ್ದೆ.
ಅಂತೂ ಸೋಮವಾರವೇ? ಆದಿತ್ಯವಾರ ಎಲ್ಲ ಮನೆಯಲ್ಲೇ ಇದ್ದರು. ಶನಿವಾರ ಆದಿತ್ಯವಾರ ಎಲ್ಲ ಮನೆಯಲ್ಲೇ ಇದ್ದರು.
ಹೌದು, ಆದಿತ್ಯವಾರ ಭಾನುವಾರ.
ಸೋಮವಾರ ಕೆಲಸ ಬಿಟ್ಟು ಬರುವಾಗ ನೀವು ಬೇರೆ ಹೋಗಿ ಅಂತ ಹೇಳಿದರು.
ಹೌದು ಹೌದು, ಯಾರು ಹೇಳುದಿಲ್ಲ.
ಸೊ ಮೂರು ಮನೆಯಲ್ಲಿ ಯಾರೂ ಇರಲಿಲ್ಲ.
ಅದು ಎಂತವರ ಮನೆ ಅಲ್ಲ ಅಲ್ಲಿ ಇದಾಗಿದೆ?
ಹೌದು, ಜಯಂತನ ಮನೆ ಅಂತ ಇದೆ
ಅದು ಜಯಂತ
ಲಾಸ್ಟ್ ಲಾಸ್ಟಿಗೆ.
ಜಯಂತ್ ಗೌಡ.
ಲಾಸ್ಟ್ ಜಯಂತ ಮನೆ.
ಜಯಂತ್ ಗೌಡ್ರಲ್ಲ
ಜಾತಿ ಗೌಡ.
ಹೌದು ಹೌದು, ಗೌಡ ಗೌಡ ಪೇಪರ್ ನ್ಯೂಸಲ್ಲಿ ಅದು ಜಯಂತ ಗೌಡರ ಮನೆ ಅಂತ ಕಾಣ್ತದೆ.
ಅವರು, ಗೌಡ್ಲು ಹಾಕ್ತಾರೆ ಅವರು, ಗೌಡ್ರು.
ಹೌದು.